ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ 77ನೇ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಈ ಹಿಂದೆ 76ನೇ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಗಮನಿಸಿ ಆ ನಂತರ 77ನೇ ಸಂಚಿಕೆಯ ಪ್ರಶ್ನೆಗಳನ್ನು ನೋಡೋಣ. 76ನೇ ಸಂಚಿಕೆಯಲ್ಲಿ ಕೇಳಲಾಗಿದ್ದ ಪ್ರಶ್ನೆಗಳು ಹೊಸಗನ್ನಡ ಕವಿತೆಗಳಿಂದ ಆಯ್ದುಕೊಂಡಂತಹ ಕೆಲವು ಪಂಕ್ತಿಗಳಾಗಿದ್ದವು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಳಗನ್ನಡದ, ನಡುಗನ್ನಡದ ಮತ್ತು ಹೊಸಗನ್ನಡ ಸಾಹಿತ್ಯ ಸಂದರ್ಭದ ಕೆಲವು ಕವಿವಾಣಿಗಳನ್ನು ಅಥವಾ ಕೆಲವು ಕವಿತೆಗಳ ಸಾಲುಗಳನ್ನು ಪ್ರಶ್ನೆಗಳನ್ನಾಗಿ ಕೊಡುವುದರಿಂದ ನಾವು ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳು ಇಂತಹ ಕವಿತೆಗಳ ಸಾಲುಗಳನ್ನು ನೆನಪಿಟ್ಕೋಬೇಕಾಗುತ್ತೆ. ಹಾಗಾಗಿ 76ನೆಯ ಕನ್ನಡವೇ ನಿತ್ಯ ಪ್ರಶ್ನೋತ್ತರ ಮಾಲಿಕೆಯ ಸಂಚಿಕೆಯಲ್ಲಿ ಈಗಾಗಲೇ ಬಂದಿದ್ದಂತಹ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳಿಂದ ಆಯ್ದುಕೊಂಡಂತಹ ಪ್ರಶ್ನೆಗಳನ್ನು, ಕವಿವಾಣಿಗಳನ್ನು ಆಧರಿಸಿದ ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಅವುಗಳಿಗೆ ಉತ್ತರಗಳನ್ನು ಈಗ ಗಮನಿಸಿ ಆನಂತರ 77ನೆಯ ಸಂಚಿಕೆಯಲ್ಲಿ ಕೆಲವು ವ್ಯಾಕರಣಾಂಶಗಳನ್ನು ಒಳಗೊಂಡ ಪದಗಳು ಅಥವಾ ಪದಾರ್ಥ ಸಂಪದ ಅಂತ ಏನು ಕರಿತೀವಿ ಅಂತಹ ಪದಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ತಿಳಿದುಕೊಳ್ಳೋಣ. 76ನೆಯ ಸಂಚಿಕೆಯಲ್ಲಿ ಮೊದಲನೆಯ ಪ್ರಶ್ನೆ ಅಂದರೆ ಪ್ರಶ್ನೆ 376 ಹೀಗಿತ್ತು. ಹೆಳವನ ಹೆಗಲ ಮೇಲೆ ಕುರುಡ ಕೂತಿದ್ದಾನೆ, ದಾರಿ ಸಾಗುವುದೆಂತೋ ನೋಡಬೇಕು. ಸ್ನೇಹಿತರೆ, ನಮಗೆಲ್ಲ ಗೊತ್ತಿದೆ, ಕುರುಡನ ಮೇಲೆ ಹೆಗಲ ಮೇಲೆ ಹೆಳವ ಕುಳಿತುಕೊಂಡ್ರೆ, ಯಾಕೆಂದ್ರೆ ಹೆಳವನಿಗೆ ಕಾಲಿರೋದಿಲ್ಲ, ಕುರುಡನಿಗೆ ಕಣ್ಣಿರೋದಿಲ್ಲ. ಹೆಳವ ನಡೀಲಿಕ್ಕಾಗಲ್ಲ, ಕುರುಡನಿಗೆ ಕಣ್ಣು ಕಾಣಿಸೋದಿಲ್ಲ, ಹೌದಲ್ವಾ? ಹಾಗಾಗಿ ಕುರುಡ ನಡೆಯಬಲ್ಲ, ಆದರೆ ಅವನಿಗೆ ಕಣ್ಣು ಕಾಣಿಸೋದಿಲ್ಲ. ಅವನ ಹೆಗಲ ಮೇಲೆ ಕುಳಿತುಕೊಂಡು ಈತ ದಾರಿ ಸೂಚಿಸಬಹುದು ಹೆಳವ. ಹಾಗಾಗಿ ಕುರುಡನ ಹೆಗಲ ಮೇಲೆ ಹೆಳವ ಕುಳಿತುಕೊಂಡ್ರೆ ದಾರಿ ಮುಂದೆ ಸಾಗುತ್ತದೆ. ಆದರೆ ಹೆಳವನ ಹೆಗಲ ಮೇಲೆ ಕುರುಡ ಕೂತಿದ್ದಾನೆ, ದಾರಿ ಸಾಗುವುದು ಎಂತೋ ನೋಡಬೇಕು. ವರ್ತಮಾನದ ಸಮಾಜಕ್ಕೆ ಹಿಡಿದ ಕನ್ನಡಿ ಭೂಮಿಗೀತ ಎನ್ನುವಂತಹ ಒಂದು ಕವನ ಸಂಕಲನದಲ್ಲಿ ಭೂಮಿಗೀತ ಎನ್ನುವಂತಹ ಆ ನೀಳಗವಿತೆ ಏನಿದೆ, ಆ ಕವಿತೆಯಲ್ಲಿ ಇವತ್ತಿನ ವರ್ತಮಾನ ಸಮಾಜವನ್ನು ಕುರಿತು ವಿಡಂಬನಾತ್ಮಕವಾಗಿ ಚಿತ್ರಿಸುತ್ತಿರುವ ನವ್ಯ ಸಾಹಿತ್ಯದ ಪ್ರವರ್ತಕ ಗೋಪಾಲಕೃಷ್ಣ ಅಡಿಗರು ಬರೆದಿರುವಂತಹ ಸಾಲುಗಳಿವು.
376ನೇ ಪ್ರಶ್ನೆಗೆ ಆಯ್ಕೆಗಳನ್ನಾಗಿ ಅಲ್ಲಿ ಕೊಡಲಾಗಿರುವ ಸು ರಂ ಎಕ್ಕುಂಡಿ, ದರಾ ಬೇಂದ್ರೆ, ಎಂ ಗೋಪಾಲಕೃಷ್ಣ ಅಡಿಗ, ಚನ್ನವೀರ ಕಣವಿ ಈ 4 ಜನ ಕವಿಗಳ ಹೆಸರುಗಳನ್ನು ಕೊಡಲಾಗಿದೆ. ಸ್ನೇಹಿತರೆ, ಈ ಕೆಲವು ವಿದ್ಯಾರ್ಥಿಗಳು ಉತ್ತರಗಳನ್ನು ಕಳಿಸಿಕೊಟ್ಟಿದ್ರಿ, ಕೆಲವು ವಿದ್ಯಾರ್ಥಿಗಳು ಪ್ರಯತ್ನವನ್ನೇ ಮಾಡಿರುವುದಿಲ್ಲ. ಪ್ರಯತ್ನ ಮಾಡಬೇಕು, ತಪ್ಪಾದರೂ ಪರವಾಗಿಲ್ಲ, ಉತ್ತರಗಳನ್ನು ಆ ಕ್ರಮ ಅಂಕ ಏನಿದಾವೆ A, B, C, D ಅವುಗಳನ್ನು ಕೊಡುವ ಪ್ರಯತ್ನವನ್ನು ಮಾಡಬೇಕು. ಹೇಗಿದ್ರೂ ಉತ್ತರವನ್ನು ಹೇಳ್ತಾರಲ್ಲ ಮುಂದಿನ ಸಂಚಿಕೆಯಲ್ಲಿ ಅಂತ ಸುಮ್ಮನೆ ಇರುವುದಲ್ಲ. ಆ ಸುಮ್ಮನೆ ಇರೋದು ಸುಮ್ಮನೆ ಇರಂಗಾಗ್ಬಿಡುತ್ತೆ. ಹಾಗಾಗಬಾರ್ದು, ಪ್ರಯತ್ನ ಮಾಡಬೇಕಲ್ವ. ಪ್ರಯತ್ನಕ್ಕೆ ಏನಾದರೂ ಫಲ ಇದ್ದೇ ಇರ್ತದೆ. ಹಾಗಾಗಿ ಪ್ರಯತ್ನ ಮಾಡೋದನ್ನು ರೂಢಿಸಿಕೊಳ್ಳಿ. ಹೆಳವನ ಹೆಗಲ ಮೇಲೆ ಕುರುಡ ಕೂತಿದ್ದಾನೆ, ದಾರಿ ಸಾಗುವುದು ಎಂತೋ ನೋಡಬೇಕು ಎನ್ನುವ ಈ ಕವನದ ಸಾಲುಗಳನ್ನು ನಾವು ಎಂ ಗೋಪಾಲಕೃಷ್ಣ ಅಡಿಗರು ಬರೆದಿರುವ ಭೂಮಿಗೀತ ಎನ್ನುವ, ಅದು ಕವನ ಸಂಕಲನದ ಹೆಸರು ಕೂಡ ಹೌದು, ಒಂದು ಕವಿತೆಯೂ ಹೌದು. ಭೂಮಿಗೀತ ಎಂಬ ಕವನದಲ್ಲಿ ನಾವು ಈ ಸಾಲುಗಳನ್ನು ನೋಡುತ್ತೇವೆ. ನೆನ್ಪಿಟ್ಕೋಬೇಕಾಗತ್ತೆ. ಭೂಮಿಗೀತದಿಂದ ಆಯ್ದುಕೊಂಡಂತಹ ಕೆಲವು ಸಾಲುಗಳನ್ನು ಆಗಾಗ್ಗೆ ಪ್ರಶ್ನೆ ಕೊಡ್ತಾ ಇರ್ತಾರೆ, ನೆನ್ಪಿಟ್ಕೋಬೇಕು ನೀವು. ಈ ಹಿಂದೆ ಒಂದು ಡಾಕ್ಟರು, ನರ್ಸುಗಳು ಹೆಗಲ ಓದಿದ್ವಲ್ಲ ನಾವಿದನ್ನ, ಬೆನ್ನ ಹಿಂದೆ 4 ಜನ ನರ್ಸುಗಳು, ಹೆರಿಗೆ ಮನೆ ಒಳ ಹೊರಗೆ, ಆ ಸಾಲುಗಳ ಬಗ್ಗೆ ವಿವರಣೆ ಕೊಟ್ಟಿದ್ದೆ ನಾನು. ಆ ಸಾಲುಗಳೂ ಕೂಡ ಇದೇ ಭೂಮಿಗೀತ ಎಂಬ ಕವನದಿಂದ ಆಯ್ದುಕೊಂಡಂತಹ ಸಾಲುಗಳೇ ಆಗಿದ್ದವು. ಸ್ನೇಹಿತರೆ, ನೆನ್ಪಿಟ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ 377, ಬೋಳೆ ಪ್ರಶ್ನೆ. ಎಲ್ಲೆಲ್ಲಿಗೋ ಕೈಚಾಚಿ ಪೇಚಿಗಿಡಿಸಿತು ನನ್ನ ಆಚರಣೆ ನಂಬಿಕೆಗಳ ಮಡಿಕೆ ಮಡಿಕೆಯ ರಾಚಿ ಪೇಚಿಗಿಡಿಸಿತು ನನ್ನ. ಈ ಸಾಲುಗಳನ್ನು ಬರೆದ ಕವಿ ಯಾರು? ಬಹಳ ಪ್ರಸಿದ್ಧವಾದಂತಹ ನಮ್ಮ ಕವಿ ಯಾರು ಬರೆದಿರೋದು? ಸ್ವಲ್ಪ ಆಲೋಚನೆ ಮಾಡಿ. K S. Narasimhaswamy, K S. Nisar Ahmed, P. Lankesh, H S. Shivaprakash. ಇಲ್ಲಿ ನವ್ಯ ಸಾಹಿತ್ಯ ಸಂದರ್ಭದ 3 ಜನ ಕವಿಗಳಿದ್ದಾರೆ. ಸಮನ್ವಯ ಕವಿಯಾದ ನರಸಿಂಹಸ್ವಾಮಿಯವರ ಹೆಸರನ್ನು ಕೊಡಲಾಗಿದೆ. ಬೋಳೆ ಪ್ರಶ್ನೆ ನಿಮಗೆಲ್ಲ ಗೊತ್ತಿದೆ. ಬೋಳೆ ಪ್ರಶ್ನೆ ಅಂದರೆ ಏನು ಅಷ್ಟು ಗಂಭೀರವಲ್ಲದೇ ಇರುವಂತಹ ಪ್ರಶ್ನೆ, ಹೌದಲ್ವಾ? ಬೋಳೆ ಸ್ವಭಾವ ಅಂದರೆ ಯಾವುದನ್ನೂ ಗಂಭೀರವಾಗಿ ತೆಗೆದುಕೊಳ್ಳದೇ ಇರುವಂತಹ ಒಂಥರ ಅರ್ಥಹೀನ ಪ್ರಶ್ನೆ ಎನ್ನುವಂತಿರುತ್ತದೆ. ಆದರೆ ಅದರಲ್ಲಿ ಬಹಳ ಅರ್ಥ ಇದೆ. ನಿಮಗೆ ನೆನಪಾಗಬಹುದು. ನೀವು ಆಲೋಚನೆ ಮಾಡಿದರೆ ಈ ಪ್ರಶ್ನೆ ಏನು ಅಂತ ಗೊತ್ತಾಗ್ತದೆ. ನಾನು ಸ್ವಲ್ಪ ಮಾತನಾಡ್ತಾ ಇರುವಲ್ಲಿ ನಿಮಗೆ ಸುಳಿವು ಸಿಕ್ಕಲಿ ಅನ್ನೋ ಕಾರಣಕ್ಕೆ ಈ ಥರ ವಿವರಣೆ ಕೊಡ್ತಾ ಇರ್ತೀನಿ. ಏನೋ ಪ್ರಶ್ನೆ ಅಲ್ಲ ಎನ್ನುವಂತಹ ಪ್ರಶ್ನೆ ಅದು. ಈ ಕೆಲವು ಚಿಕ್ಕ ಮಕ್ಕಳು ಕೇಳುವ ಪ್ರಶ್ನೆ, ಅಥವಾ ಅಪ್ರಬುದ್ಧರೋ, ಅಥವಾ ಕೆಲವೊಮ್ಮೆ ಈ ಥರ ಆಗ್ತಾ ಇರುತ್ತೆ. ಏನು ಪ್ರಶ್ನೆ ಕೇಳ್ತೀಯಪ್ಪ ನೀನು ಅಂತಾರೆ, ಬಾಲಿಶವಾದ ಪ್ರಶ್ನೆಗಳು ಅಂತಾರೆ. ನೋಡ್ತಾ ಇರ್ತೀವಲ್ಲ ಇವತ್ತಿನ ಸಮಾಜದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಗಾಂಭೀರ್ಯ ಇಲ್ಲದೆ ಪ್ರಶ್ನೆಗಳನ್ನು ಹಾಕ್ತಾ ಇರ್ತಾರೆ.
ಎಷ್ಟೋ ಸಲ ಪತ್ರಕರ್ತರು ಕೇಳುವ ಪ್ರಶ್ನೆಗಳಿಗೆ ಕೆಲವೊಮ್ಮೆ ದೊಡ್ಡ ದೊಡ್ಡ ರಾಜಕೀಯ ಮುಖಂಡರು ಉತ್ತರ ಕೊಡುವಾಗ ಏನು ಪ್ರಶ್ನೆ ರೀ ಅಂತ, ಬೋಳೆ ಪ್ರಶ್ನೆಗಳು ಅಂತ ಅರ್ಥವೇ ಇಲ್ಲ ಅನ್ನೋ ಥರ ಪ್ರಶ್ನೆ ಕೇಳ್ತಾರೆ. ಅಲ್ಲ, ಗಂಭೀರವಾಗಿರಬೇಕು. ಕೆಲವೊಮ್ಮೆ ಕೆಲವು ಬಾಲಿಶ ಎನಿಸಬಹುದಾದ ಪ್ರಶ್ನೆಗಳು ಕೂಡ ಬಹಳ ಗಂಭೀರವಾಗಿಯೇ ಇರುತ್ತವೆ. ಆಲೋಚನೆ ಮಾಡಿ ಉತ್ತರ ಕೊಡಬೇಕಾಗ್ತದೆ. ಇರಲಿ, ನಾನು ಯಾಕೆ ಇದನ್ನು ಹೇಳಿದೆ ಅಂದರೆ, ಇಲ್ಲಿ ಒಬ್ಬ ಚಿಕ್ಕ ಹುಡುಗ ಕೇಳ್ತಾ ಇರತಕ್ಕಂತಹ ಪ್ರಶ್ನೆ ಅನ್ನುವುದನ್ನು ನಾವು ಗಮನಿಸಬೇಕು. ಚಿಕ್ಕ ಮಗುವಿನ ಪ್ರಶ್ನೆ ಅದು, ಅದಕ್ಕೇನು ಉತ್ತರ ಅಂತ ಇಲ್ಲ. ಆ ಚಿಕ್ಕ ಮಗುವೊಂದು ಕೇಳಿದ ಪ್ರಶ್ನೆಗೆ ತಂದೆ ಉತ್ತರ ಹೇಳಲಿಕ್ಕಾಗದೆ ತಡವರಿಸುವಂತಹ ನಿಮಗೆ ನೆನಪಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಹೌದು ಸ್ನೇಹಿತರೆ, ಧರ್ಮದಲ್ಲಿ ನಮ್ಮ ನಮ್ಮ ಧರ್ಮಗಳ ಪಾರಮ್ಯತೆಯನ್ನು ಇಟ್ಟುಕೊಂಡು ಬಹಳ ಸ್ವ ಅಭಿಮಾನದಿಂದ ಮಾತನಾಡುವ ನಾವು ನಮ್ಮ ಧರ್ಮ ಗ್ರಂಥಗಳಲ್ಲಿ ಹೇಳಿರ್ತಕ್ಕಂಥ ವಿಚಾರಗಳನ್ನು ಎಷ್ಟರ ಮಟ್ಟಿಗೆ ಪಾಲಿಸುತ್ತೇವೆ? ಅದು ಹಿಂದೂ ಆಗ್ಬೋದು, ಬೌದ್ಧ ಆಗ್ಬೋದು, ಜೈನ ಆಗ್ಬೋದು, ಸಿಖ್ ಆಗ್ಬೋದು, ಇಸ್ಲಾಂ ಆಗ್ಬೋದು, ಯಾವುದೇ ಆಗಿರಲಿ, ನಮ್ಮ ನಮ್ಮ ಧರ್ಮದ ಆಚಾರಗಳನ್ನು ನಾವು ಎಷ್ಟರ ಮಟ್ಟಿಗೆ ಪಾಲಿಸುತ್ತಿದ್ದೇವೆ ಎನ್ನುವ ಆತ್ಮಾವಲೋಕನ ಮಾಡಿಕೊಳ್ಳಬೇಕಾದಂತಹ ವಿಚಾರ. ರಂಗೋಲಿ ಮತ್ತು ಮಗ ಎನ್ನುವ ಪದ್ಯ ನಿಮಗೆ ನೆನಪಾಗುತ್ತಿರಬಹುದು. ಹೌದು, KS Nisar Ahmed. ಹಿಂದೆ ಈಗಾಗಲೇ ಸಾಕಷ್ಟು ಸಂಚಿಕೆಗಳಲ್ಲಿ ನಿಸಾರ್ ಅಹಮದ್ ಅವರ ಕೃತಿಗಳ ಬಗ್ಗೆ ಪರಿಚಯಿಸಿದ್ದೇನೆ. KS Nisar Ahmed ಅವರು ಬರೆದಿರುವ ರಂಗೋಲಿ ಮತ್ತು ಮಗ, ತಮ್ಮ ಅಂದರೆ ಇಸ್ಲಾಂ ಧರ್ಮೀಯರಾದ ನಮ್ಮ ಮನೆಯ ಮುಂದೆ ನಾವೇಕೆ ರಂಗೋಲಿಯನ್ನು ಬಿಡುವುದಿಲ್ಲ ಎಂಬ ಮಗುವಿನ ಪ್ರಶ್ನೆ ಇದೆಯಲ್ಲ, ಆ ಪ್ರಶ್ನೆಗೆ ಉತ್ತರ ಹೇಳಲಿಕ್ಕಾಗದೆ ತಡವರಿಸುವ ತಂದೆ ನಿಸಾರ್ ಅಹಮದ್ ರಂಗೋಲಿ ಮತ್ತು ಮಗ ಎನ್ನುವ ಒಂದು ಕವಿತೆಯನ್ನು ಬರೆದಿದ್ದಾರೆ. ಬಹಳ ಸ್ವಾರಸ್ಯಕರವಾಗಿ, ಆದರೆ ಬಹಳ ಮಾರ್ಮಿಕವಾದ ಅರ್ಥವನ್ನು ಹೊಂದಿರುವಂತಹ ಒಂದು ಪದ್ಯ. ಕೇಳಿರ್ತೀರಿ ನೀವು, ಅಮ್ಮ, ಆಚಾರ ಮತ್ತು ನಾನು ಪದ್ಯ ಓದಿರಬೇಕಲ್ಲ, ಓದಬೇಕು ಸ್ನೇಹಿತರೆ. ನಿಸಾರ್ ಅಹಮದ್ ಅವರ ಅನೇಕ ಪದ್ಯಗಳು. ನಾನೆಂಬ ಪರಕೀಯ ಆಗಬಹುದು, ನಿಮ್ಮೊಳಗಿದ್ದೂ ನಿಮ್ಮಂತಾಗದೆ, ಈ ಕೆಲವು ಕವಿತೆಗಳಲ್ಲಿ ತಮ್ಮ ಬಗ್ಗೆ ಹೇಳಿಕೊಳ್ತಾ ಇರುವ ಸಂದರ್ಭವನ್ನು ನಾವು ಬಹಳ ಅರ್ಥಪೂರ್ಣವಾದಂತಹ ಕವಿತೆಗಳನ್ನು ಕೊಟ್ಟಿರುವ ನಿಸಾರ್ ರಂಗೋಲಿ ಮತ್ತು ಮಗ ಎನ್ನುವ ಈ ಒಂದು ಪದ್ಯದಲ್ಲಿ ಅಥವಾ ಈ ಕವಿತೆಯಲ್ಲಿ ಪ್ರತಿಯೊಬ್ಬನೂ ಆತ್ಮಾವಲೋಕನ ಮಾಡಿಕೊಳ್ಬೇಕು. ನಮ್ಮ ನಮ್ಮ ಧರ್ಮಗಳ ಬಗ್ಗೆ ಮಾತನಾಡುವ ನಾವು ನಮ್ಮ ಧರ್ಮದ ವಿಚಾರಗಳನ್ನು ಎಷ್ಟರ ಮಟ್ಟಿಗೆ ಆಚರಣೆಯಲ್ಲಿ ತರ್ತಾ ಇದ್ದೇವೆ? ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರ ಆಯ್ಕೆ ಬಿ, KS Nisar Ahmed. ಇದು ಅವರು ಬರೆದಿರುವಂತಹ ರಂಗೋಲಿ ಮತ್ತು ಮಗ ಎನ್ನುವ ಕವಿತೆಯಲ್ಲಿ ಬರುವ ಸಾಲುಗಳು ಇವು. ಪದ್ಯವನ್ನು ಓದಬೇಕು. ಇಡೀ ಪದ್ಯವನ್ನು ನಾನು ಇಲ್ಲಿ ವಿವರಣೆ ಕೊಡೋಕ್ಕಾಗಲ್ಲ. ನೀವು ಓದುವ ಅಧ್ಯಯನಶೀಲತೆಯನ್ನು ಬೆಳೆಸಿಕೊಂಡ್ರೆ ಇವೆಲ್ಲ ತುಂಬ ನಿಮ್ಮ ಮನಸ್ಸಿನಲ್ಲಿ ಉಳ್ಕೊಳ್ತವೆ ಸ್ನೇಹಿತರೆ. ಓದಬೇಕಷ್ಟೆ. ಓಕೆ, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಪ್ರಶ್ನೆ 378.
ಎಲ್ಲಿ ಧರ್ಮವ ಕಂಡು ಸಾರಿದ ನಿನ್ನ ಪೂರ್ವದ ಋಷಿಗಳು, ಎಲ್ಲಿ ಘನತೆಯ ಬದುಕ ಹಾಡಿದ ನಿನ್ನ ಸತ್ಯದ ಕವಿಗಳು, ಧರ್ಮದ ಧಣಿಗಳು, ಅವರೆಲ್ಲಿ ಜ್ಞಾನದ ಕಣಿಗಳು. ಈ ಸಾಲುಗಳನ್ನು ಬರೆದವರು ಯಾರು ಅಂತ ಕೇಳ್ತಾ ಇದ್ದಾರೆ. B M Srikantaiah, Kuvempu, Da Ra Bendre, M Govinda Pai. Kannada ತಾಯ ನೋಟ ಅಂತ ಕೇಳಿರ್ತೀರ ನೀವು, ಅಥವಾ ನಮ್ಮ BM ಶ್ರೀಕಂಠಯ್ಯನವರದೇ ಬೇರೆ ಬೇರೆ ಪದ್ಯಗಳನ್ನು ಓದಿರ್ತೀರ. ದರಾ ಬೇಂದ್ರೆಯವರ ಕನಸಿನೊಳಗೊಂದು ಕನಸು ಪದ್ಯ ಓದಿರ್ತೀರ. ಇದೇ ಥರದ ಪದ್ಯಗಳನ್ನು ಕುವೆಂಪು ಅವರು ಬರೆದಿದ್ದಾರೆ, ಎಂ ಗೋವಿಂದಪ್ಪಯ್ಯವರು ಬರೆದಿದ್ದಾರೆ. ಭಾರತಾಂಬೆಯನ್ನೇ ಪ್ರಶ್ನಿಸುತ್ತಿದ್ದ ರೀತಿಯಲ್ಲಿ ಈ ಸಾಲುಗಳಿವೆ. ಕನ್ನಡಾಂಬೆಯನ್ನೇ ಪ್ರಶ್ನಿಸುವ ರೀತಿಯಲ್ಲಿ ನಮ್ಮ ಕುವೆಂಪು, BM Shri ಬರೆದಿದ್ದಾರಲ್ಲ. ನೀವಾರಲ ಪದ್ಯ ಓದಿರ್ಬೇಕಲ್ಲ, ನಮ್ಮ ಬೇಂದ್ರೆಯವರೇ ಕನಸಿನೊಳಗೊಂದು ಕನಸು ಎನ್ನುವ ಪದ್ಯ ಬರೆದಿರುವುದನ್ನು ನೀವು ಗಮನಿಸಿರಬೇಕು. ಗಂಡಸಾದರೆ ನಿನ್ನ ಬಲಿ ಕೊಡುವೆ ಏನು, ಸಾಲುಗಳು ನೆನಪಾಗ್ತವೆ ನಿಮಗೆ. ನಮ್ಮ ಗೋವಿಂದಪ್ಪಯ್ಯವರ ಅನೇಕ ಪದ್ಯಗಳು ಇದೇ ಥರ ಇವೆ. ಭಾರತಾಂಬೆಯನ್ನ, ನಮ್ಮ ಕನ್ನಡ ಭುವನೇಶ್ವರಿಯನ್ನ ಅಥವಾ ಕನ್ನಡಾಂಬೆಯನ್ನ ಪ್ರಶ್ನಿಸುತ್ತಿರುವ ರೀತಿಯಲ್ಲಿ ಕೆಲವು ಕವಿಗಳು ಕವನಗಳನ್ನು ರಚಿಸಿದ್ದಾರೆ. ಎಲ್ಲಿ ಧರ್ಮವ ಕಂಡು ಸಾರಿದ ನಿನ್ನ ಪೂರ್ವದ ಋಷಿಗಳು, ಎಲ್ಲಿ ಘನತೆಯ ಬದುಕ ಹಾಡಿದ ನಿನ್ನ ಸತ್ಯದ ಕವಿಗಳು, ಧರ್ಮದ ಧಣಿಗಳು, ಯವರೆಲ್ಲಿ ಜ್ಞಾನದ ಕಣಿಗಳು. ಕಣಿ ಅಂದರೆ ಗಣಿ ಅಂತಾನೆ. ಜ್ಞಾನಕ್ಕೆ ಆಶ್ರಯ ನೀಡಿದ ಮಹಾಜ್ಞಾನಿಗಳು. ಭರತ ಮಾತೆಯನ್ನ ಪ್ರಶ್ನಿಸ್ತಾ ಇರುವ ಈ ಸಾಲುಗಳು ಸ್ನೇಹಿತರೆ, ಆಲೋಚನೆ ಮಾಡಿ, ಯಾರು ಬರೆದಿರಬಹುದು ಈ ಕವಿತೆಯ ಸಾಲುಗಳನ್ನು? ಹೌದು, ಕನ್ನಡದ ಕಣ್ವ ಎಂದು ಪ್ರಸಿದ್ಧರಾಗಿರುವಂತಹ BM ಶ್ರೀಕಂಠಯ್ಯನವರು. BM ಶ್ರೀಕಂಠಯ್ಯನವರು ಬರೆದಿರುವಂತಹ ಭರತ ಮಾತೆಯ ನುಡಿ ಎನ್ನುವ ಒಂದು ಕವನ ನೀವೆಲ್ಲ ಕೇಳಿದ್ದೀರಿ. ಅವರ ಸ್ವತಂತ್ರ ಕವನಗಳ ಸಂಕಲನ ಹೊಂಗನಸುಗಳು ಎನ್ನುವ ಆ ಹೊಂಗನಸುಗಳು ಎನ್ನುವ ಕವನ ಸಂಕಲನದಲ್ಲಿ ಬರುವ ಮೊದಲನೆಯ ಪದ್ಯ, ಅಲ್ಲಿಂದಲೇ ಈ ಪ್ರಶ್ನೆಯನ್ನು ಆಯ್ದುಕೊಂಡಿದ್ದಾರೆ. ಯಾವುದೋ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಯೇ ಇದು. ಕನ್ನಡದ ಕಣ್ವ BM ಶ್ರೀಕಂಠಯ್ಯನವರು ಬರೆದಿರುವ ಭರತ ಮಾತೆಯ ನುಡಿ ಎಂಬ ಪದ್ಯದಲ್ಲಿ ಈ ಸಾಲುಗಳು ಕಂಡುಬರುತ್ತವೆ. ನೆನಪಿಟ್ಕೋಬೇಕು. ಇಂಥದ್ದನ್ನು ನಾವು ಗಮನದಲ್ಲಿಟ್ಟುಕೊಂಡು ನೆನಪು ಮಾಡಿಕೊಂಡು ಆಗಾಗ್ಗೆ ನೆನಪು ಮಾಡಿಕೊಳ್ತಾ ಇಂತಹ ಕೆಲವು ಕವಿವಾಣಿಗಳನ್ನು ನಾವು ನೆನಪಿಟ್ಕೊಂಡಿದ್ರೆ ಪರೀಕ್ಷೆಗಳಲ್ಲಿ ಸುಲಭವಾಗಿ ಉತ್ತರ ಬರೀಲಿಕ್ಕೆ ಸಾಧ್ಯ.
ಇಲ್ಲಿ ಕೇಳೋದು, ಪ್ರಶ್ನೆಗಳನ್ನು ಕೇಳ್ತಾ ಇರುವಾಗ ಉತ್ತರವನ್ನು ಓದಿಬಿಟ್ಟು ಸುಮ್ಮನಾಗೋದಲ್ಲ, ಅದರ ಸ್ವಾರಸ್ಯ ಏನು, ನಾನು ಹೇಳ್ತಾ ಇರೋದಕ್ಕೆ ಆ ಕವನ ಎಲ್ಲಿ ಬರ್ತದೆ, ಆ ಕವನವನ್ನು ಒಮ್ಮೆ ನೋಡಬೇಕು ನಾನು ಅನ್ನೋ ಕುತೂಹಲ ನಿಮ್ಮಲ್ಲಿ ಬರಬೇಕು. ಓದೋಣ ಅನ್ನುವ ಆ ಅಧ್ಯಯನದ ಕುತೂಹಲ ನಿಮ್ಮಲ್ಲಿ ಮೂಡಬೇಕು. ಅದಕ್ಕೋಸ್ಕರವೇ ನಾನು ಕೆಲವು ಸಾಲುಗಳನ್ನು ನಿಮಗೆ ಹೇಳ್ತಾನೆ, ಕೆಲವು ಮುಖ್ಯವಾದ ಸಾಲುಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಆ ಪದ್ಯವನ್ನು ನಾನು ಓದಬೇಕು ಅನ್ನುವ ಭಾವ ನಿಮ್ಮಲ್ಲಿ ಬರಬೇಕು. ಈಗ ನಾನು ಹೇಳಿದ್ನಲ್ಲ ಹೊಂಗನಸುಗಳು, ಆ ಹೊಂಗನಸುಗಳು ನೀವು ಮೊದಲು ಇರದೇ ಇರಬಹುದು ಅಥವಾ ಇದ್ರೆ ಓದಿ. ನಿಮ್ಮ ಲೈಬ್ರರಿಗೆ ಹೋದಾಗ ಹೊಂಗನಸುಗಳು ತೆಗೆದು ನೋಡಬೇಕು. ಇಲ್ಲ ಸರ್, ನಾವು ಈ ರೆಡಿಮೇಡ್ ಉತ್ತರಗಳು, ಇದು ಖಂಡಿತವಾಗಿ ನಮಗೆ ಅಂಕಗಳನ್ನು ಕೊಡೋದಿಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ನಿಷ್ಠುರವಾಗಿ ಹೇಳ್ತೀನಿ. ಕೇವಲ ರೆಡಿಮೇಡ್ ಆನ್ಸರ್ ಇಟ್ಕೊಂಡು ಯಾರೋ ಬರೆದಿರೋ ಗೈಡ್, ಯಾರೋ ಹೇಳಿದ ಉತ್ತರ, ಈಗ ನಾನು ಹೇಳ್ತಾ ಇದ್ದೀನಿ, ಇದು ಇಷ್ಟು ಮಾತ್ರ ಕೇಳಿಸ್ಕೊಂಡ್ರೆ ಖಂಡಿತ ನೀವು ಸಫಲತೆಯನ್ನು ಕಾಣೋದಿಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ನೀವು ನಾನು ಹೇಳ್ತಾ ಇರ್ತೀನಿ, ಯಾವಾಗಲೂ ಹೇಳ್ತಾ ಇರ್ತೀನಿ, ಪರಿಶ್ರಮ ಬೇಕಷ್ಟೇ. ಹೌದು, ಹಾರ್ಡ್ ವರ್ಕ್ ಮಾಡಬೇಕು. ಬೇರೆ ಬೇರೆ ಪದ್ಯಗಳನ್ನು, ಇಂತಹ ಸಾಲುಗಳನ್ನು ನಾನು ಸುಮಾರು ಒಂದು ಹತ್ತಾರು ಸಂಚಿಕೆಗಳಲ್ಲಿ ಕವಿವಾಣಿಗಳನ್ನು ಕುರಿತಂತಹ ಸಂಚಿಕೆಗಳನ್ನು ಮಾಡಿದ್ದೇನೆ. ಪ್ಲೇ ಲಿಸ್ಟ್ಗೆ ಹೋಗಿ ತಿರುಗಿಸಿ ನೋಡಬೇಕು. ಬರೀ ವಿದ್ಯಾರ್ಥಿಗಳು ಬರೀ ಪ್ರಶಂಸಾತ್ಮಕವಾದ ಸಂದೇಶ ಕಳಿಸ್ತೀರ, ಸಾರ್ ತುಂಬ ಅನುಕೂಲ ಆಗ್ತಾ ಇದೆ ಸಾರ್ ತುಂಬ, ಅದು ಬೇಡ. ಓದಿ, ನೀವು ತೆಗೆದು ನೋಡಿ ಆ ಪ್ಲೇ ಲಿಸ್ಟಲ್ಲಿ ಯಾವ್ಯಾವ ವಿಚಾರಗಳು ಕುರಿತು ಆ ಪ್ರಶ್ನೋತ್ತರ ವಿಶ್ಲೇಷಣೆ ಅಂತ ಇದೆಯಲ್ಲ, ಅಲ್ಲಂತೂ ವಿವರವಾಗಿ ಆಧಾರ ಸಹಿತವಾಗಿ ವಿವರಣೆಯನ್ನು ಕೊಟ್ಟಿದ್ದೇನೆ. ನೀವು ಔದಾಸೀನ್ಯವನ್ನು ತೋರಿದರೆ ಅಥವಾ ಒಂಥರ ಉಡಾಪೆ ಸ್ವಭಾವವನ್ನು ಬೆಳೆಸ್ಕೊಂಡ್ರೆ ಖಂಡಿತ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಕ್ಸಸ್ ಕಾಣಲಿಕ್ಕೆ ಆಗಲ್ಲ ಸ್ನೇಹಿತರೆ. ಪರಿಶ್ರಮ ಪಡಬೇಕು. ಉತ್ತರಗಳನ್ನು ಬರೀರಿ, ಉತ್ತರಗಳನ್ನು ಕಳಿಸಿ, ಉತ್ತರಗಳನ್ನು ನೀವು ಬಾರದು ಬಾರದು ಹಾರ್ಡ್ ವರ್ಕ್ ಅಂದ್ರೆ ಅದೇ ತಾನೇ ತಪಸ್ಸು. ತಪಸ್ಸಿಗೇನು ಬೇರೆ ಎರಡು ಕೊಡಿವೇನು? ಎಷ್ಟು ಕಷ್ಟ ಬಂದರೂ ಅದನ್ನ ಓದಬೇಕು, ಓದಬೇಕು, ಒಂದು ಪರೀಕ್ಷೆಯಲ್ಲಿ ಯಶಸ್ಸನ್ನು ಕಾಣಬೇಕು ಅಷ್ಟೇ. ಓಕೆ ಸ್ನೇಹಿತರೆ, ಬೇರೆ ಬೇರೆ ಪದ್ಯಗಳನ್ನು ಓದ್ತಾ ಮುಖ್ಯ ಅಂತ ಅನಿಸಿ ನಿಮ್ಮ ನಿಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡಿ. ಈ ಮುಖ್ಯವಾದ ಸಾಲುಗಳನ್ನು ಒಂದು ಕಡೆ ಬರ್ಕೊಳ್ಳಿ, ಬರೆದುಕೊಂಡದ್ದನ್ನು ಮತ್ತೆ ಮತ್ತೆ ಓದಿ, ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಚರ್ಚೆ ಮಾಡಿ, ಮನಸ್ಸಿನಲ್ಲಿ ಉಳ್ಕೊಳ್ತವೆ. ಅದನ್ನು ಬಿಟ್ಟು ಯಾವುದೋ ಗೈಡ್ ತಗೊಂಡು ಓದೋದು, ಯಾರೋ ಹೇಳಿದ್ರು ಅಂದ್ಬಿಟ್ಟು ಅಷ್ಟು ಮಾತ್ರ ಕಾಪಿ ಮಾಡ್ಕೊಳ್ಳೋದು. ಈಗ ನನಗೆ ಕೇಳ್ತಾ ಇರ್ತಾರೆ, ಸರ್ ನೀವು ಮಾಡಿದಿರಲ್ಲ ಸರ್, ಇದು PDF ಇದ್ರೆ ಕೊಟ್ಬಿಡಿ ಸರ್. PDF ನಾನು ಯಾಕೆ PDF ಮಾಡಿ ಇಟ್ಕೊಳ್ಳಿ, ಇಲ್ಲಿ ನಾನು ಈ ಸ್ಲೈಡ್ಗಳಲ್ಲಿ ಬರೆದಿರ್ತೀನಿ, ಅದನ್ನೇ ಟೈಪ್ ಮಾಡ್ತೀನಿ, ನಿಮಗೆ ವಿವರಣೆ ಕೊಡ್ತಾ ಇರ್ತೀನಿ ಅಷ್ಟೇ. ನನ್ನ ಹತ್ರ ಯಾವ PDFಗಳು ಇರೋದಿಲ್ಲ. ಸ್ನೇಹಿತರೆ, ಪುಸ್ತಕಗಳನ್ನು ಓದಬೇಕಷ್ಟೇ, ಪರಾಮರ್ಶನ ಗ್ರಂಥಗಳು. ಲೈಬ್ರರಿಗೆ ಹೋಗಿ ನೀವು ಪುಸ್ತಕಗಳನ್ನು ಕೊಂಡ್ಕೋಬೇಡಿ, ಲೈಬ್ರರಿಗೆ ಹೋಗಿ ಓದಿ. ಲೈಬ್ರರಿ ಇಲ್ಲದೇ ಇದ್ದರೆ ನಿಮ್ಮ ಯಾರಾದರೂ ಕನ್ನಡ ನಿಮ್ಮ ಮಿತ್ರರ ಬಳಿ, ನಿಮ್ಮ ಮೇಷ್ಟ್ರುಗಳ ಬಳಿ ಸಂಪರ್ಕ ಇಟ್ಕೊಳ್ಳಿ, ಕೇಳಿ ಪಡೆದು ಓದಿ ಬರೆದುಕೊಂಡು ಕೊಡಿ ಪುಸ್ತಕ ಹಿಂದಿರುಗಿ.
ಓಕೆ, ಗಮನಿಸಿ, ಹೊಂಗನಸುಗಳು ಎನ್ನುವಂತಹ ಒಂದು ಸಂಕಲನದಲ್ಲಿ BM ಶ್ರೀಯವರ ಸಂಕಲನ, ಅದರಲ್ಲಿ ಬರುವ ಮೊದಲನೆಯ ಕವಿತೆಯೇ ಇದು. ಭರತ ಮಾತೆಯ ನುಡಿ ಎನ್ನುವ ಕವನದಲ್ಲಿ ಈ ಸಾಲುಗಳು ಬರುತ್ತವೆ. ಅದನ್ನು ಆರಿಸಿಕೊಟ್ಟಿದ್ದಾರೆ ನೋಡಿ ಅವರು. ನಾವು BM Shri ಅಂದ್ಕೊಳ್ಳೆ ಬರೀ ಇಂಗ್ಲಿಷ್ ಗೀತೆಗಳನ್ನು ಗಮನಿಸ್ತಾ ಇರ್ತೀವಿ. ಇಂಗ್ಲಿಷ್ ಗೀತೆಗಳಿಂದಲೂ ಕೊಡ್ತಾರೆ, ಆದರೆ ಇದು ಹೊಂಗನಸುಗಳು ಎನ್ನುವ ಕವನ ಸಂಕಲನದಿಂದ ಆರಿಸಿಕೊಟ್ಟಿರುವ ಪದ್ಯದ ಸಾಲುಗಳು ಇವು. ಇರಲಿ, ಮುಂದೆ ನೋಡೋಣ. ಪ್ರಶ್ನೆ 379 ಬಹಳ ಸರಳವಾದ ಪ್ರಶ್ನೆ, ಓದಿದ್ದವರಿಗೆಲ್ಲ ಸರಳವೇ. ಜಗವೆಲ್ಲ ಮಲಗಿರಲು ಅವನೊಬ್ಬನೆದ್ದ, ಮಡದಿ ಮಗು ಮನೆ ಮಾರು ರಾಜ್ಯ ಗೀಜ್ಯ, ಆಯಿತೆಲ್ಲವೂ ಉರಿಯಲ್ಲಿ ಆಜ್ಯ. ಈ ಸಾಲುಗಳನ್ನು ಬರೆದ ಕವಿ ಯಾವ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿತ್ತು ಗೊತ್ತಿಲ್ಲ, ಯಾರೋ ಯಾರೋ ವಿದ್ಯಾರ್ಥಿ ಕಳಿಸಿಕೊಟ್ಟಿದ್ದಾರೆ. ಆದರೆ ಬಹಳ ಸರಳವಾದ ಪ್ರಶ್ನೆನೇ ಇದು, ಹೌದಲ್ಲ? Vikru Gokak, GS Shivarudrappa, Putti Narasimhachar, Da Ra Bendre. ಗಮನಿಸಿ, ಜಗವೆಲ್ಲ ಮಲಗಿರಲು ಅವನೊಬ್ಬನೆದ್ದ, ಮಡದಿ ಮಗು ಮನೆ ಮಾರು ರಾಜ್ಯ ಗೀಜ್ಯ. ಗೀಜ್ಯ ಅಂದ್ರೆ ಏನ್ರಿ? ಅರ್ಥ ಇಲ್ಲ. ಗೀಜ್ಯ ಏ ಪದಕ್ಕೆ ಅರ್ಥನೇ ಇಲ್ಲಲ್ಲ. ಒಂದು ರೀತಿಯಲ್ಲಿ ಪಡಿನುಡಿಯಾಗಿ ಬಳಸಿ ರಾಜ್ಯ ಗೀಜ್ಯ, ಏನು ಹಿಂಗಂತ ಬರ್ತಿದಾರಲ್ಲ ಈ ಕವಿ. ಕವಿ ಒಬ್ಬ ಶ್ರೇಷ್ಠ, ಇಲ್ಲಿರ್ತಕ್ಕಂಥ 4 ಜನ ಬಹಳ ದೊಡ್ಡ ಶ್ರೇಷ್ಠ ಕವಿಗಳೇ, ಹೌದಲ್ಲ? ಇಬ್ಬರು ಜ್ಞಾನಪೀಠ ಪಡೆದಿರ್ತಕ್ಕಂಥ ಕವಿಗಳಿದ್ದಾರೆ ಅಲ್ಲಿ. ವಿಕೃ ಗೋಕಾಕ್, ಶಿವರುದ್ರಪ್ಪ, ಪುತಿ ನರಸಿಂಹಾಚಾರ್ಯ, ದರಾ ಬೇಂದ್ರೆ. ಸ್ನೇಹಿತರೆ, ಈ ಸಾಲುಗಳು ಯಾರು ಬರೆದಿದ್ದು ಸ್ವಲ್ಪ ಆಲೋಚನೆ ಮಾಡಿ. ನಾನು ಬೇಕೆಂದೇ ಆ ಪದವನ್ನು ಹೇಳಿದೆ. ಜಗವೆಲ್ಲ ಮಲಗಿರಲು ಅವನೊಬ್ಬನೆದ್ದ, ಮಡದಿ ಮಗು ಮನೆ ಮಾರು ರಾಜ್ಯ ಗೀಜ್ಯ, ಆಯಿತೆಲ್ಲವೂ ಉರಿಯಲ್ಲಿ ಆಜ್ಯ. ಹೌದು ಸ್ನೇಹಿತರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ನಾವು ಯಾರನ್ನ ವರಕವಿ, ಶಬ್ದಗಾರುಡಿಗ ಅಂತ ಕರೆದಿದ್ದೀವೋ ಅವರು ಬರೆದಿರುವ ಗಂಗಾವತರಣ ಎನ್ನುವ ಕವನ ಸಂಕಲನದಲ್ಲಿ ಬರುವಂತಹ ಬುದ್ಧ ಎನ್ನುವ ಆ ಕವನದಿಂದ ಈ ಸಾಲುಗಳನ್ನು ಆರಿಸಿಕೊಳ್ಳಲಾಗಿದೆ. ಬುದ್ಧ, ಜಗವೆಲ್ಲ ಮಲಗಿರಲು ಅವನೊಬ್ಬನೆದ್ದ. ಬಹಳಷ್ಟು ಧ್ವನಿಪೂರ್ಣ ಆಗಿದೆಯಲ್ಲ. ಇಡೀ ಜಗತ್ತು ಅಜ್ಞಾನದಲ್ಲಿ ತೊಡಗಿರುವ ಸಂದರ್ಭದಲ್ಲಿ ಜಗವೆಲ್ಲ ಮಲಗಿರಲು ಅವನೊಬ್ಬನೆದ್ದ. ಹೌದು, ತನ್ನ ತಂದೆ ತಾಯಿ ಮಡದಿ ಮಗು ಎಲ್ಲರನ್ನು ಬಿಟ್ಟು ಹೊರಟೋದ್ನಲ್ಲ, ಅವ್ಯಾವಕ್ಕೂ ಅರ್ಥವೇ ಇಲ್ಲ ಎನ್ನುವ ರೀತಿಯಲ್ಲಿ ತನ್ನ ರಾಜ್ಯ ವೈಭವ ಎಲ್ಲವನ್ನ ಬಿಟ್ಟು ಹೊರಟು ಹೋದ್ನಲ್ಲ. ಅವನಿಗೆ ಅರಮನೆ ಮುಖ್ಯ ಆಗಲಿಲ್ಲ, ತನ್ನ ಹೆಂಡತಿ ಮುಖ್ಯ ಆಗಲಿಲ್ಲ, ತನ್ನ ಮಗನ ನೆನಪಾಗಲಿಲ್ಲ, ಶುದ್ಧೋಧನ ಆಗಲಿ, ಮಾಯಾದೇವಿ ಆಗಲಿ, ಹೌದಲ್ಲ, ಮಗ ರಾಹುಲ ಆಗಲಿ, ಯಾರೂ ಅವನಿಗೆ ನೆನಪಾಗಲಿಲ್ಲ. ಯಾವೆಲ್ಲ ಮಗ, ಮನೆ, ಈ ವೈಭವ ಇವೆಲ್ಲವೂ ಮೀನಿಂಗ್ಲೆಸ್.
ಬೇಂದ್ರೆ. ಮಡದಿ ಮಗು ಮನೆ ಮಾರು ರಾಜ್ಯ ಮೀನಿಂಗ್ಲೆಸ್, ಅರ್ಥಹೀನ. ಆ ಗೀಜ್ಯ ಎನ್ನುವ ಪದಕ್ಕೆ ಯಾವ ನಿಘಂಟಲು ಅರ್ಥ ಇಲ್ಲ. ಗೀಜ್ಯ ಎಂಬ ಅರ್ಥ ಇಲ್ಲದ ಪದವನ್ನು ತಂದು ಕೊನೆಯಲ್ಲಿ ಆ ಮುಂದಿನ ಆ ಮಡದಿ ಮಗು ಮನೆ ಮಾರು ರಾಜ್ಯ ಅವೆಲ್ಲವಕ್ಕೂ ಒಂದು ಅರ್ಥ ಕೊಟ್ಟಿದ್ದಾರೆ ಬೇಂದ್ರೆ. ಅದಕ್ಕೆ ಅವರು ಶಬ್ದಗಾರುಡಿಗ. ಏನು ಅರ್ಥ ಸ್ನೇಹಿತರೆ? ಗೀಜ್ಯ ಅಂದ್ರೆ ನೀವು ಡಿಕ್ಷನರಿ ನೋಡ್ತೀರೇನು? ಸರ್ ಅರ್ಥ ಇಲ್ಲ ಸರ್ ಅಂತೀರಾ. ಅರ್ಥ ಇಲ್ಲದ ಪದವನ್ನು ತಂದು ಈ ಸಾಲಿಗೆ ಅರ್ಥ ಕೊಡುತ್ತಾರಲ್ಲ, ಬುದ್ಧನ ದೃಷ್ಟಿಯಲ್ಲಿ ಇದೇ ತಾನೆ. ಮಡದಿ ಮಗು ಮನೆ ಮಾರು ರಾಜ್ಯ ಮೀನಿಂಗ್ಲೆಸ್. ಎಷ್ಟಿದೆಯಲ್ಲ ಗೀಜ್ಯ ಅಂತ ಓದ್ಕೋಬೇಕಾಗಿಲ್ಲ ನೀವಲ್ಲಿ. ಗೀಜ್ಯ ಅಂದ್ರೆ ಅರ್ಥ ಇಲ್ಲ ಅಂತ. ಹೌದು, ಅರ್ಥ ಇಲ್ಲ ಅದಕ್ಕೆ. ಮಡದಿ ಮಗು ಮನೆ ಮಾರು ರಾಜ್ಯ ಇವೆಲ್ಲವೂ ಅರ್ಥಹೀನ. ಅವೆಲ್ಲವೂ ಕೂಡ ಅವನ ದೃಷ್ಟಿಯಲ್ಲಿ ಬೆಂಕಿಯಲ್ಲಿ ಹಾಕಿದ ತುಪ್ಪ. ಆಜ್ಯ ಅಂದ್ರೆ ತುಪ್ಪ. ಆಯಿತೆಲ್ಲವೂ ಉರಿಯಲ್ಲಿ ಆಜ್ಯ. ಹೌದು, ಗಂಗಾವತರಣ ಎನ್ನುವ ಕವನ ಸಂಕಲನದಲ್ಲಿ ಬರುವ ಬುದ್ಧ ಎನ್ನುವ ಕವಿತೆಯಿಂದ ಈ ಸಾಲುಗಳನ್ನು ಆಯ್ದುಕೊಳ್ಳಲಾಗಿದೆ. ನೆನ್ಪಿಟ್ಕೊಂಡಿರಿ. ಓದಿದಂಗೆ ಗೊತ್ತು ನಿಮಗೆಲ್ಲ ನೆನಪಾಗಿರುತ್ತೆ ಅಂತ. ಸರಿ, ವರಕವಿ ದರಾ ಬೇಂದ್ರೆಯವರು ಬರೆದಿರುವ ಬುದ್ಧ ಎಂಬ ಕವನದಲ್ಲಿ ಈ ಸಾಲುಗಳು ಬರುತ್ತವೆ. ಪ್ರಶ್ನೆ 380. ಬಡತನದ ಬವಣೆಯಲ್ಲಿ ಪ್ರೇಮಕ್ಕೆ ಅರ್ಥವೇ ಇಲ್ಲ. ಬಡತನದ ಬವಣೆಯಲ್ಲಿ ಪ್ರೇಮಕ್ಕೆ ಅರ್ಥವೇ ಇಲ್ಲ. ಮೋಡ ಬಂದರೆ ಭೂಮಿ ಹಸಿರು ಹಸಿರು, ಹೊಟ್ಟೆಗಿಲ್ಲದೆ ಹಿಟ್ಟು ರಟ್ಟೆಗೆಂತೈ ಬಲವು, ಮಳೆಯು ಸುರಿದಾಗಷ್ಟೇ ಚಿಗುರು ಚಿಗುರು. ನೋಡ್ತಾ ಇದ್ದಂತೆಯೇ ಗೊತ್ತಾಗ್ಬಿಡುತ್ತೆ ಯಾವುದು ಬಂಡಾಯ ಸಾಹಿತ್ಯ ಸಂದರ್ಭದ ದಲಿತ ಸಂವೇದನೆಯ ಒಂದು ಕವಿತೆಯ ಸಾಲುಗಳು ಇವು ಅಂತ. ಹೌದು, ದಲಿತ ಸಂವೇದನೆಯ ಕವಿತೆಯ ಸಾಲುಗಳೇ ಇವು. ಯಾರು ಬರೆದಿರೋದು? ಇಲ್ಲಿ ಕೊಟ್ಟಿರೋದೆಲ್ಲ ಬಂಡಾಯ ಅಥವಾ ದಲಿತ ಸಾಹಿತ್ಯದಲ್ಲಿ ಬರ್ತಕ್ಕಂಥ ಪ್ರಸಿದ್ಧ ಸಾಹಿತ್ಯ ಕವಿಗಳ ಸಾಲುಗಳೇ, ಕವಿಗಳ ಹೆಸರುಗಳನ್ನೇ ಕೊಡಲಾಗಿದೆ. ಡಾಕ್ಟರ್ ಸಿದ್ಧಲಿಂಗಯ್ಯ, ಗೋವಿಂದಯ್ಯ, ಚನ್ನಣ್ಣ ವಾಲಿಕಾರ, ಅರವಿಂದ ಮಾಲಗತ್ತಿ. ಸ್ನೇಹಿತರೆ, ಇಲ್ಲಿ ಬಂದಿರುವಂತಹ ಈ ಸಾಲುಗಳು ಒಮ್ಮೆ ನಿಧಾನಕ್ಕೆ ಓದಬೇಕಷ್ಟೇ. ಯಾರು ಬರೆದಿರಬಹುದು? ಬಡತನದ ಬವಣೆಯಲ್ಲಿ ಪ್ರೇಮಕರ್ಥವೇ ಇಲ್ಲ. ಆಲೋಚನೆ ಮಾಡಿ. ಇರಲಿ, ನೆನಪಾಗಲೇಬೇಕು ಅಂತ ಏನಿಲ್ಲ, ಆದರೆ ನೆನಪಿಟ್ಕೋಬೇಕು. ಓದಿ ಈಗ ಹೇಳ್ತಾ ಇದ್ದೀನಲ್ಲ, ಇರಲಿ. ಇದು ನಮ್ಮಲ್ಲಿ ಉತ್ತರ ಕರ್ನಾಟಕದ ಕವಿಗಳಲ್ಲಿ, ಅದರಲ್ಲೂ ಬಂಡಾಯ ಸಾಹಿತ್ಯದ ಸಂದರ್ಭದಲ್ಲಿ ಬಹಳ ಪ್ರಸಿದ್ಧರಾದಂಥವರು ಚನ್ನಣ್ಣ ವಾಲಿಕಾರ. ಚನ್ನಣ್ಣ ವಾಲಿಕಾರ ಈಗಾಗಲೇ ಸಾಕಷ್ಟು ಕಡೆ ನಾನು ನನ್ನ ಪುಸ್ತಕದಲ್ಲಿ ಇರೋದನ್ನು, ಏನದು ಆ ಪುಟಗಳನ್ನು, ಅವರ ಸಾಹಿತ್ಯಿಕ ಪರಿಚಯವನ್ನು ನಿಮಗೆ ತೋರಿಸಿದ್ದೀನಿ ಹಿಂದಿನ ಸಂಚಿಕೆಗಳಲ್ಲಿ. ಹೊಸಗನ್ನಡ ಕವಿಚರಿತೆ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ಭಾಳಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ, ಕೆಲವು ಪ್ರತಿಗಳಿವೆ. K-SET ಮತ್ತು ಏನದು ಹೈಸ್ಕೂಲ್ ಟೀಚರ್ ಸಂಬಂಧಪಟ್ಟದ್ದು ಅಥವಾ PU ಇವರಿಗೆ ತುಂಬ ಉಪಯುಕ್ತವಾಗ್ತಕ್ಕಂಥ ಕೃತಿಯಾದ್ದರಿಂದ ಹೊಸಗನ್ನಡ ಕವಿಚರಿತೆ ಎನ್ನುವ ನಾನು ಬರೆದಿರುವ ಇದೇ ಈ ಹೊಸಗನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನೀವು ಅದರಲ್ಲಿ ಬಹಳ ಉಪಯುಕ್ತವಾದಂಥ ಮಾಹಿತಿಗಳು ನಿಮಗೆ ದೊರೆಯುತ್ತವೆ.
ಆಸಕ್ತಿ ಇದ್ದವರು ಆ ಪುಸ್ತಕವನ್ನು ಕೊಂಡುಕೊಳ್ಳಿ. ಅದು ಯಾವುದೇ ಗ್ರಂಥಾಲಯದಲ್ಲಿ ಅದು ಸಿಕ್ಕೋದಿಲ್ಲ, ಅಥವಾ ಯಾವುದೇ ಪುಸ್ತಕದ ಅಂಗಡಿಗಳಲ್ಲಿ ಅದು ಸಿಕ್ಕುವುದಿಲ್ಲ. ನಾನು ಪುಸ್ತಕದ ಅಂಗಡಿಗಳವರಿಗೆ ಆ ಪುಸ್ತಕವನ್ನು ಕೊಟ್ಟಿಲ್ಲ. ನೇರವಾಗಿ ನನಗೆ ಸಂಪರ್ಕಿಸಿ ಆ ಪುಸ್ತಕವನ್ನು ತೆಗೆದುಕೋಬೇಕಾಗುತ್ತೆ. ಸ್ನೇಹಿತರೆ, ಹೊಸಗನ್ನಡ ಕವಿಚರಿತೆ NET ಆಗಿರ್ಬೋದು, K-SET ಆಗ್ಬೋದು, ಇವರೆಲ್ಲರಿಗೂ ಉಪಯುಕ್ತ ಆಗಲಿ ಅಂತ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗಲಿ ವಿದ್ಯಾರ್ಥಿಗಳಿಗೆ ಅನ್ನುವ ನಿಟ್ಟಿನಲ್ಲಿ ಆಲೋಚಿಸಿ ಬರೆದಂಥ ಕೃತಿ. ಆಸಕ್ತಿ ಇದ್ದವರು ಅದನ್ನು ತೆಗೆದುಕೊಳ್ಳಿ. ಓಕೆ, ಈ ಕವಿತೆಯ ಸಾಲುಗಳು ಚೆನ್ನಣ್ಣ ವಾಲಿಕಾರ ಅವರು ಬರೆದಿರುವಂತಹ ಒಂದು ಕವಿತೆಯಲ್ಲಿ ಬರ್ತದೆ, ಬಡತನದ ಬಡಬಾಗ್ನಿ. ಹೌದು, ಚೆನ್ನಣ್ಣ ವಾಲಿಕಾರ ಅವರು ಬರೆದಿರುವ ಬಡತನದ ಬಡಬಾಗ್ನಿ. ಅದು ಕೆಲವು ಕಡೆ ಬಡವಾಗ್ನಿ ಅಂತ ಓದ್ಕೊಳ್ತಾರೆ. ಬಡವಾಗ್ನಿ ನಮಗೆ ಗೊತ್ತಿದೆಯಲ್ಲ, ಬಡವ ತಿರುಗಿದರೆ ವಡಬ. ಕುವೆಂಪು ಅವರು ಹೇಳಿದ ನೆನಪಿದೆಯಲ್ಲ, ಬಡವ ತಿರುಗಿದರೆ ಯಾರು ಅವನನ್ನು ತಡೀಲಿಕ್ಕಾಗೋದಿಲ್ಲ. ಬಡವ ತಿರುಗಿದರೆ ಬಡವ ವಡಬ ಆಗಿಬಿಡುತ್ತಾನೆ. ಬಡವ ತಿರುಗಿದರೆ ವಡಬ ಅಂತೀವಲ್ಲ, ಹೌದು. ಬಡತನದ ಬಡವಾಗ್ನಿ ಎಂಬ ಕವಿತೆಯಲ್ಲಿ ಈ ಸಾಲುಗಳನ್ನು ನೋಡ್ತೇವೆ. ಯಾರ್ದು? ಚೆನ್ನಣ್ಣ ವಾಲಿಕಾರ್ ಅವರು. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಓಕೆ, ಇದು 76ನೇ ಸಂಚಿಕೆಯ ಪ್ರಶ್ನೆಗಳು. ಇದೇ ಥರ ಸುಮಾರು ಕವಿವಾಣಿಗಳನ್ನು ಆಧರಿಸಿದ, ಅದು ಹಳಗನ್ನಡ, ನಡುಗನ್ನಡ ಎಲ್ಲದನ್ನು ಹಿಂದಿನ ಸಂಚಿಕೆಗಳಲ್ಲಿವೆ, ನೀವು ತೆರೆದು ನೋಡಬೇಕಷ್ಟೇ ಅದನ್ನು. ಓಕೆ, 77ನೇ ಸಂಚಿಕೆ ಪದಾರ್ಥ ವಿಶೇಷ, ಪದ ಮತ್ತು ಅರ್ಥ. ಇಂಥ ಪ್ರಶ್ನೆಗಳು ಬಂದೇ ಬರ್ತವೆ. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇವಲ 30 ಪ್ರಶ್ನೆಗಳಿದ್ರೆ ಅದರಲ್ಲಿ 5 ಪ್ರಶ್ನೆಗಳು ಬರೀ ಪದ ಅರ್ಥನೇ ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಕಳುಹಿಸಿದಂಥ ಪ್ರಶ್ನೆಗಳನ್ನು ಆಧರಿಸಿ ಈ 77ನೇ ಸಂಚಿಕೆಯ ನಿತ್ಯ ಪ್ರಶ್ನೆಗಳನ್ನು ಮಾಡಲಾಗಿದೆ. ಓಕೆ, ಪ್ರಶ್ನೆ 381, ಮಜ್ಜಿಗೆ ಎಂಬ ಅರ್ಥ ಕೊಡುವ ಪದಗಳು ಇವು ಯಾವುವು? ಎ ಅಮೃತ, ಶಿವಾಂಗಿ, ಕ್ಷೀರ, ದಧಿ, ಅಳೆ, ಶಿವದಾನ, ದಧಿಸಾರ, ನವನೀತ. ಪ್ರಶ್ನೆ 382, ಹುಲಿ ಎಂಬ ಅರ್ಥ ಕೊಡುವ ಶಬ್ದಗಳು ಇವು: ಕೇಸರಿ, ಮೃಗ, ದ್ವೀಪಿ, ಚಮೂರ, ಶಾರ್ವರಿ, ಶಾಲ್ಮಲೀ, ಇಭ, ಪಾದಪ. ಪ್ರಶ್ನೆ 383, ಸೂಕರ ಎಂದರೆ ಸಿಂಹ, ವ್ಯಾಘ್ರ, ಶ್ವಾನ, ವರಾಹ. ಪ್ರಶ್ನೆ 384, ಘಟಿಕಾಸ್ಥಾನ ಎಂಬ ಪದದ ಅರ್ಥ ಮಹಾವಿದ್ಯಾಲಯ, ಗಡಿಯ ಭಾಗ, ಘಟನೆ ನಡೆದ ಸ್ಥಳ, ಗಂಟೆ ಹೊಡೆಯುವವನು. ಪ್ರಶ್ನೆ 385, ತನಿವಣ್ಣ ಎಂದರೆ ವಯಸ್ಸಾದ ದೇಹ, ಪಕ್ವವಾದ ಹಣ್ಣು, ಅರ್ಧಾಂಗಿ, ಸುಂದರಿ. ಸ್ನೇಹಿತರೆ, ಈ 5 ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದು ನೀವು ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲೇ ಹಾಕಿ. ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಪ್ಪಾಗ್ತದೆ, ಸರಿಯಾಗ್ತದೆ ಅಂತ ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳುವುದಕ್ಕೆ ಇದೊಂದು ನಾಂದಿ. ಪ್ರಯತ್ನ ಮಾಡಿ, ಕಳಿಸಿಕೊಡಿ. ತಪ್ಪಾದರೂ ಪರವಾಗಿಲ್ಲ, ಕಳಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಪ್ರಯತ್ನ ಇದ್ದಾಗಲೇ ಫಲ ಇರಲಿಕ್ಕೆ ಸಾಧ್ಯ. ಓಕೆ, ನಾಳೆ ಹೇಗಿದ್ರು ಹೇಳೇ ಹೇಳ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಆದರೆ ಆ ಥರ ಅಲ್ಲ, ನೀವು ಪ್ರಯತ್ನ ಮಾಡಬೇಕು. ಇರಲಿ ಸ್ನೇಹಿತರೆ, ಇಲ್ಲಿವರೆಗೆ 77ನೇ ಸಂಚಿಕೆಯ 5 ಪ್ರಶ್ನೆಗಳನ್ನು ಕಳಿಸಿಕೊಟ್ಟಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇದಕ್ಕೆ ವಿವರಣೆಯ ಸಹಿತ ಉತ್ತರವನ್ನು ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು.